ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಇದ್ದೀನಿ. ಪೋಷನ್ ಟ್ರ್ಯಾಕರಲ್ಲಿ FRS ತೆಗಿಯೋಕ್ಕೆ ಬರ್ತಾ ಇಲ್ಲ ಅಂತ ಕೇಳಿದ್ರಿ. ಸೊ ಅದಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಫಸ್ಟು THRಗೆ ಹೋಗೋಣ. 6 to 3 ಇಯರ್ಸಿಗೆ ಹೋಗ್ಬಿಟ್ಟು ಓಪನ್ ಮಾಡಿ THR open ಮಾಡೋಣ. ಓಪನ್ ಮಾಡಿಬಿಟ್ಟು ಅಲ್ಲಿ ಒಂದು ಮಗುವನ್ನು ಆಯ್ಕೆ ಮಾಡೋಣ. ಆಯ್ಕೆ ಮಾಡಿಬಿಟ್ಟು ಅವರಿಗೆ 25 ಡೇಸ್ ಕೊಡೋಣ, ನಂಬರ್ ಆಫ್ ಪಾಕೆಟ್ ಕೊಡೋಣ, ಪೋಷನ್ ಟ್ರ್ಯಾಕರ್ ಅಲೋ ಕೊಡೋಣ. ಇದನ್ನು ಫೋಟೋ ತೆಗಿಲಿಕ್ಕೆ ಮಿಲ್ಕ್ ಅಲೋ ಕೇಳ್ತಿದೆ, ಅಲೋ ಕೊಡೋಣ. ತೊಗೊಂಡ್ಬಿಟ್ಟು I blink straight face, ಹಾಗೆ ಬ್ಲಿಂಕ್ your eyes once ಅಂತ ಹೇಳ್ಬಿಟ್ಟು ಕೆಳಗಡೆ ಕೇಳ್ತಾ ಇರುತ್ತೆ. ಕಣ್ಣು ಮಿಟುಕಿಸ್ತಾ ಇರಬೇಕು, ಅವರು ಕತ್ತನ್ನು ಸ್ಟ್ರೈಟ್ ಇಟ್ಕೋಬೇಕು. ಆದಷ್ಟು ಬ್ಯಾಕಲ್ಲಿ ವೈಟ್ ಬೋರ್ಡು ಅಥವಾ ವೈಟ್ ಗೋಡೆಗಳನ್ನು ಇರೋವಂಥದ್ದನ್ನು ನೀವು ಚಾಯ್ಸ್ ಮಾಡ್ಕೋಬೇಕು ನನ್ನ ಪ್ರಕಾರ. ಸೊ ಅದು ಬೇಗ ಆಗುತ್ತೆ ಅಂತೇಳ್ಬಿಟ್ಟು ನನ್ನ ತಿಳುವಳಿಕೆ. ಕೆಲವ್ರದ್ದೆಲ್ಲ ವೀಡಿಯೋ ಎಲ್ಲ ಮನೆಯಿಂದನೇ ಮಾಡಿದಾಗ ತುಂಬ ಚೆನ್ನಾಗಿ ಬಂದಿರೋದನ್ನು ನಾನು ನೋಡಿದ್ದೀನಿ. ಇದು ನನಗೆ ಗೊತ್ತಿರೋ ವಿಷಯ ಅಂತ ನಿಮಗೆ ಹೇಳ್ತಾ ಇರೋದು. ಸೊ ಇದು ಇಲ್ಲಿ I blink ಆಯಿತು, ಸ್ಟ್ರೇಟ್ ಫೇಸು ಆಗಿಬಿಡುತ್ತೆ. ಸೊ ವೆಯ್ಟ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನಾಯಿತು, ವೆಯ್ಟ್ ಆದಮೇಲೆ ಫೇಸಸ್ ಅಥೆಂಟಿಕೇಟೆಡ್ ಅಂತೇಳಿ ಬರುತ್ತೆ. ಅಂದರೆ ಇದು ಆಗಿದೆ, ಅಥೆಂಟಿಕೇಟೆಡ್ ಆಗಿದೆ ಅಂತ ಅರ್ಥ. ಸೊ ಇದಿಷ್ಟು ನಾವು ಅಲ್ಲಿ ಅಥೆಂಟಿಕೇಟೆಡ್ ಆದಮೇಲೆ THR ಏನು ಕೊಟ್ಟಿರ್ತೀವಲ್ಲ, ಅಲ್ಲಿ ಬ್ಲೂ ಕಲರ್ ಇರೋದಿಲ್ಲ, ಆ ಭಾಗದಲ್ಲಿ, ಆ ಮಗುವಿನ ಭಾಗದಲ್ಲಿ ಬ್ಲರ್ ಅಂತ ಇಲ್ಲಿ ತೋರಿಸುತ್ತೆ. ಸೊ ಇದಿಷ್ಟು ಆಯಿತು ಹೇಗೆ ಕೊಡೋದು, ಅದನ್ನು ಬ್ಲರ್ ಆಗಿದೆ ಅಂತೇಳಿ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ನಾನು ಇದು ತೋರಿಸಿದ್ದು. ಸೊ ಈಗ ಮೇನ್ ಪಾಯಿಂಟಿಗೆ ಬರೋಣ. FRS ತೆಗಿಬೇಕಾದ್ರೆ ಕ್ಯಾಮ್ರಾ ಓಪನ್ ಆಗ್ತಾಯಿಲ್ಲ ಅಂತ ಪ್ರಾಬ್ಲಮ್ ಆಗ್ತಾಯಿದೆ. ಸೊ ಅದಕ್ಕೆ ಏನು ಪ್ರಾಬ್ಲಮ್ ಅಂತ ತಿಳ್ಕೊಳ್ಳೋಣ. ಫಸ್ಟ್ ಪೋಷನ್ ಟ್ರ್ಯಾಕರ್ ಆಮೇಲೆ ಕ್ಲಿಕ್ ಮಾಡಿದ್ರೆ, ಅದ್ರ ಮೇಲೆ ಒತ್ತಿಟ್ಕೊಂಡ್ರೆ ಆ್ಯಪ್ ಇನ್ಫೋ ಓಪನ್ ಆಗುತ್ತೆ. ಈ ಥರ ಓಪನ್ ಆಗುತ್ತೆ. ಫಸ್ಟು ನಾವೇನು ಮಾಡ್ಕೋಬೇಕು, ಮೇಲ್ಗಡೆ ಇರ್ತಕ್ಕಂಥ ಸ್ಟೋರೇಜ್ನ ಕ್ಲಿಯರ್ ಮಾಡ್ಕೋಬೇಕು. ಕ್ಲಿಯರ್ ಆಲ್ ಡಾಟಾ ಅಂತ ಕೊಡುತ್ತೆ, ಕ್ಲಿಯರ್ ಮಾಡ್ಕೊಳ್ಳಿ. ಅದು ಕಮ್ಮಿ MB ಆಗುತ್ತೆ. ಸೊ ಏನು ಮಾಡಬೇಕು, ಆ್ಯಪ್ ಇನ್ಫಾರ್ಮೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ಆ್ಯಪ್ ಇನ್ಫಾರ್ಮೇಷನ್ ಕ್ಲಿಕ್ ಮಾಡ್ಕೊಂಡ್ಮೇಲೆ ಅಲ್ಲಿ ಕ್ಯಾಮ್ರಾ, ಲೊಕೇಶನ್, ಮೈಕ್ರೋಫೋನ್, ನೋಟಿಫಿಕೇಷನ್ ಅಂತ ಬರುತ್ತೆ. ಇಲ್ಲಿ ಕ್ಯಾಮ್ರಾ ಪರ್ಮಿಷನ್ನ ಕೇಳ್ತಾ ಇದೆ. So allow only using while using this app, ask every time, don't allow ಅಂತ ಇದೆ ಅಲ್ವಾ. ಸೊ ಅದು ಆವಾಗ ಏನು ಮಾಡಬೇಕು ನಾವು, ಮತ್ತೆ ಅದನ್ನು ಅಲೋ ಕೊಡಬೇಕದು. ಎವ್ರಿ 15 ಡೇಸು ಮತ್ತು ಎವ್ರಿ 20 ಡೇಸು ಆ ಥರ ಚೇಂಜ್ ಆಗ್ತಾರೆ. ಸೊ ಕ್ಯಾಮ್ರಾನ allow only while using this app ಅಂತ ಕೊಡಬೇಕು, ಕ್ಲಿಕ್ ಮಾಡಬೇಕು. ಸೊ ನೆಕ್ಸ್ಟ್ ಒನ್ ಏನು ಬರುತ್ತೆ, ಲೊಕೇಶನ್. ಅದು ಅಷ್ಟೇ, allow only while using this app ಅಂತ ಇದೆ. ಅಲ್ಲೂ ನಾವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಮೈಕ್ರೋಫೋನ್ ಬೇಡ, ನೋಟಿಫಿಕೇಷನ್ ಬೇಡ. So photos and videos, photos and videos ಬೇಕೇ ಬೇಕು. ಅಲೋ, don't hello ಎರಡು ಆಪ್ಷನ್ಸ್ ಇದೆ. ಸೊ ಅಲೋ ಮೇಲೆ ನೀವು ಕ್ಲಿಕ್ ಮಾಡಿ. ಫೋಟೋಸು ಮತ್ತು ವಿಡಿಯೋ ತೆಗಿಯೋಕ್ಕೆ ನಾವು ಅದಕ್ಕೆ ಅಲೋ ಕೊಡಲೇಬೇಕು. ಸೊ ಇದಿಷ್ಟು ಆಯಿತು. ಆ್ಯಪ್ ಪರ್ಮಿಷನಲ್ಲಿ ನಾವು ಇದಿಷ್ಟು ತೊಗೊಂಡಾಯಿತು. ಸೊ ಇದಿಷ್ಟು ತಗೊಂಡಾದಮೇಲೆ ನಾವು ಬಾಕಿದಲ್ಲಿ ಅಲ್ಲಿ FRS ಅಲ್ಲಿ ಮಾಡಬೇಕಾದ್ರೆ, ಫೋಟೋ ತೆಗಿಬೇಕಾದ್ರೆ ಆವಾಗ ನಿಮಗೆ ಯಾವುದೇ ರೀತಿಯಾಗಿ ನಿಮಗೆ ತೊಂದರೆ ಆಗೋದಿಲ್ಲ. ಆದಷ್ಟು ಕ್ಲಿಯರ್ ಡಾಟಾಗಳನ್ನು ಕ್ಲಿಯರ್ ಮಾಡ್ಕೊಳ್ತಾ ಇರಿ ಆವಾಗವಾಗ. ಸೊ ಇದಿಷ್ಟು ವಿಡಿಯೋ ನಿಮಗೆ ತುಂಬ ಉಪಯುಕ್ತದ ಮಾಹಿತಿಯನ್ನು ಪಡ್ಕೊಂಡಿದ್ದೀರಾ ಅಂತ ಭಾವಿಸುತ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಏನಾದ್ರು ಡೌಟ್ಸ್ ಇದ್ದರೆ ಕೇಳಿ. ನನಗೆ ಗೊತ್ತಿರೋ ಮಟ್ಟಿಗೆ, ನನ್ನ ತಿಳುವಳಿಕೆ ಮಟ್ಟಿಗೆ ನಿಮ್ಮ ಮುಂದೆ ಅದನ್ನು ನಾನು ಇಡ್ತೀನಿ. ಅಥವಾ ನಾನು ಕೇಳಿ ತಿಳ್ಕೊಂಡಷ್ಟನ್ನು, ನೋಡ್ಕೊಂಡು ತಿಳ್ಕೊಂಡಷ್ಟು ನಿಮಗೆ ಮಾಹಿತಿಯನ್ನು ನಾನು ನಿಮಗೆ ಮುಟ್ಟಿಸ್ತೀನಿ. ಮತ್ತು ಹೊಸ ವಿಡಿಯೋದಂಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.